ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತು ಒಂದು ವಿಶೇಷವಾದ ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ತಮ್ಮ ಯಾವುದೇ ಒಂದು ಇಷ್ಟಾರ್ಥ ಬೇಗ ನೆರವೇರಬೇಕು ಅಂತ ಬಯಸೋ ಅಂಥವ್ರು ನಿಮ್ಮ ಇಷ್ಟ ದೇವರಾಗಿರ್ಬೋದು, ಕುಲದೇವರಾಗಿರ್ಬೋದು, ಗ್ರಾಮ ದೇವತೆ ಆಗಿರ್ಬೋದು, ಅಥವಾ ನೀವು ಆರಾಧ್ಯ ಮಾಡುವಂಥ ದೇವರ ಸಾಮೀಪ್ಯದಲ್ಲಿ ಮಾಡುವಂಥ ಪುಟ್ಟ ತಂತ್ರನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಯಾವುದೇ ಒಂದು ಇಷ್ಟಾರ್ಥ, ಜಾಬ್ ಇರ್ಬೋದು, ಮದುವೆ ಇರ್ಬೋದು, ಸಂತಾನ ಇರ್ಬೋದು, ದಾಂಪತ್ಯ ಕಲಹ ಇರ್ಬೋದು, ಕೋರ್ಟು ಕಚೇರಿ ಕೆಲಸಗಳಿರ್ಬೋದು, ಅಥವಾ ನಿಮ್ಮದೇ ಆದ ಯಾವುದೋ ಒಂದು ಬಿಸ್ನೆಸ್ ಇರ್ಬೋದು, ವ್ಯಾಪಾರ ವ್ಯವಹಾರ ಇರ್ಬೋದು, ಯಾವುದೇ ಒಂದು ಇಷ್ಟಾರ್ಥಗಳು ನಿಮಗೆ ಇನ್ನೂ ಸಿದ್ಧಿ ಆಗ್ತಾನೇ ಇಲ್ಲ, ಏನು ಮಾಡಿದ್ರು ನಾವು ಎಷ್ಟೇ ಪ್ರಯತ್ನ ಪಟ್ಟರು ಆಗ್ತಾ ಇಲ್ಲ ಅಂತ ಬಯಸ್ತಾ ಇರೋವಂಥವ್ರು ನೀವು ಏನು ಮಾಡ್ಬೋದು ಅಂದರೆ, ನೀವು ಇಷ್ಟಪಡುವಂಥ ದೇವರ ಎದುರಿಗೆ ಇದೊಂದು ಪುಟ್ಟ ತಂತ್ರನ ಮಾಡ್ಕೊಳ್ಳೋ ಅಂಥ ಪ್ರಯತ್ನ ಮಾಡಿದಾಗ ಖಂಡಿತವಾಗ್ಲೂ ಇಷ್ಟಾರ್ಥಗಳು ಬೇಗ ನೆರವೇರೋದಕ್ಕೆ ಸಹಾಯ ಮಾಡುತ್ತೆ. ಅದನ್ನು ಇಂತಿಷ್ಟೇ ದಿನ ಮಾಡಬೇಕು ಅಂತ ಏನಿಲ್ಲ. ನಿಮಗೆ ಯಾವತ್ತು ಇವಾಗ ಆ ಕೆಲಸಗಳು ಒಂದೇ ದಿನಕ್ಕಾಗ್ಬೋದು, ಎರಡೇ ದಿನಕ್ಕಾಗ್ಬೋದು, 3 ದಿನಕ್ಕಾಗ್ಬೋದು, ಅಥವಾ ಒಂದು ವಾರ ಬಿಟ್ಟು ಆಗ್ಬೋದು. ಅಂದರೆ ನೀವು ಯಾವ ರೀತಿ ದೇವರಿಗೆ ಸಮರ್ಪಣೆ ಮಾಡಿ ಕೇಳ್ಕೊತೀರೋ ಅದ್ರ ಮೇಲೆ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಇಷ್ಟವಾದ ದೇವರ ಮುಂದೆ ನೀವು ಪೂಜೆ ಪುನಸ್ಕಾರ ಎಲ್ಲ ಮಾಡಿದ ನಂತರ ಒಂದು ತಾಮ್ರದ ಲೋಟ ಇರ್ಬೋದು, ಅಥವಾ ತಾಮ್ರದ ಚಿಕ್ಕ ಚೊಂಬು ಇರ್ಬೋದು, ಅಂಥದಕ್ಕೆ ನೀವು, ಅಥವಾ ತಾಮ್ರದ ಒಂದು ಬಟ್ಟಲು ಇರ್ಬೋದು, ಅದಕ್ಕೆ ನೀವು ದೇವರ ಮುಂದೆ ನೀವು ಒಂದು ಆ ತಾಮ್ರದ ಬೌಲಿಗೆ ನೀವು ಸಂಪೂರ್ಣವಾಗಿ ಶುದ್ಧವಾದದ್ದು ನೀರನ್ನು ನೀವು ಹಾಕಿ ಅಲ್ಲಿ ನೀವು ಮಂತ್ರಗಳು, ನಿಮಗೆ ಯಾವ ದೇವರದು ಮಂತ್ರ ಬರುತ್ತೆ, ಗಣಪತಿ ಮಂತ್ರ ಇರ್ಬೋದು, ಅಥವಾ ನಿಮಗೆ ರಾಯರ ಮಂತ್ರ ಇರ್ಬೋದು, ವೆಂಕಟೇಶ್ವರನ ಮಂತ್ರ ಇರ್ಬೋದು, ಲಕ್ಷ್ಮಿಯ ಮಂತ್ರ ಇರ್ಬೋದು, ದುರ್ಗಾ ಮಾತೆಯ ಮಂತ್ರಗಳಿರ್ಬೋದು, ಅಥವಾ ನಿಮ್ಮ ಯಾವುದು ಒಂದು ಇಷ್ಟವಾದ ದೈವ ಇರುತ್ತೋ ಆ ಇಷ್ಟವಾದದ್ದು ಮಂತ್ರಗಳು ಯಾವುದು ಬರುತ್ತೋ ಆ ಮಂತ್ರಗಳನ್ನು ನೀವು ಆ ತಾಮ್ರದ ಚೊಂಬು ಅಥವಾ ಬಟ್ಟಲು ಅಥವಾ ಲೋಟದಲ್ಲಿ ಸಂಪೂರ್ಣವಾಗಿ ನೀರನ್ನು ಹಾಕಿ ಅದ್ರ ಮೇಲೆ ಒಂದು ತುಳಸಿ ದಳನ ಹಾಕಿ ನಿಮಗೆ ಬರೋಂತಹ ಮಂತ್ರಗಳನ್ನೆಲ್ಲ ಹೇಳ್ಕೊಂಡು ಅದನ್ನು ನೀವು ದೇವರ ಎದುರಿಗೆ ಇಟ್ಟು ನೈವೇದ್ಯ ಥರ, ಅಂದರೆ ದೇವರಿಗೆ ಸಮರ್ಪಣೆ ಮಾಡಿ ಅದಕ್ಕೆ ಅದ ನಂತರ ನೀವು ಏನು ಮಾಡಬೇಕು ಅಂದರೆ ಆ ನೀರನ್ನು ನೀವು ಸೇವನೆ ಮಾಡೋ ಅಂಥದ್ದನ್ನು ನೀವು ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಬೇಗ ನಿಮಗೆ ಅನುಗ್ರಹ ಮಾಡಿಕೊಡ್ತಾರೆ. ಇದನ್ನು ನೀವು ಎಷ್ಟು ದಿನ ಅಂತ ನಾನು ಹೇಳೋಕ್ಕಾಗಲ್ಲ. ಕೆಲವೊಬ್ಬರಿಗೆ ಒಂದು ವಾರ ಆಗ್ಬೋದು, ಕೆಲವೊಬ್ಬರಿಗೆ 3 ದಿನದಲ್ಲೇ ಆಗ್ಬೋದು, ಅಥವಾ ಕೆಲವೊಬ್ಬರಿಗೆ ಒಂದು 15 ದಿನದಲ್ಲೇ ಆಗ್ಬೋದು. ಅದು ನೀವು ಯಾವ ರೀತಿ ಪ್ರಾರ್ಥನೆನ ನೀವು ದೇವ್ರ ಹತ್ರ ಕೇಳ್ಕೊತೀರೋ ಅದು ಖಂಡಿತವಾಗ್ಲೂ ಫಲಿಸೋ ಅಂಥದ್ದನ್ನು ಮಾಡ್ತಾರೆ. ಯಾಕೆ ಅಂದರೆ ಸ್ನೇಹಿತರೆ, ಅಲ್ಲಿ ನಿಮಗೆ ತಾಮ್ರದ ಚೊಂಬಲ್ಲಿ ನೀವು ಹೇಳುವಂಥ ಮಂತ್ರಗಳ ಉಚ್ಚಾರಣೆ ನೀವು ಮಾಡೋದ್ರಿಂದ ತರಂಗಗಳ ಮೂಲಕ ಅಂದರೆ ದೇವತೆಗಳ ವಿಶ್ವದಲ್ಲಿ ಅಂದರೆ ಪ್ರಕೃತಿಯಲ್ಲಿರುವಂಥ ದೇವತೆಗಳ ಅನುಗ್ರಹದಿಂದ ಆ ಮಂತ್ರಗಳನ್ನು ನಾವು ಪಠಿಸುವಾಗ ಆ ಮಂತ್ರಗಳ ತರಂಗಗಳಿಂದ ಆ ನೀರನ್ನು ನಾವು ಸ್ಪರ್ಶ ಮಾಡಿರ್ತೇವಲ್ಲ, ಉಚ್ಚಾರಣೆ ಮಾಡುವಂಥ ಆ ತರಂಗಗಳ ಮೂಲಕ ಆ ನೀರಿಗೆ ಅದು ಹೋಗಿರುತ್ತೆ. ಆ ತರಂಗಗಳ ಮೂಲಕ ನಮಗೆ ನಮ್ಮ ದೇಹದಲ್ಲಿ ಏನಾದರೂ ನೆಗೆಟಿವಿಟಿ ಇದ್ದರೆ, ಯಾವುದಾದ್ರೂ ಗ್ರಹಬಾಧೆಗಳಿಂದ ಬರ್ತಿರೋಂಥ ಸಮಸ್ಯೆಗಳಿದ್ದರೆ ಅಂಥ ಸಮಸ್ಯೆಗಳೆಲ್ಲ ಹೋಗೋದಕ್ಕೆ ನಮ್ಮ ಪ್ರಕೃತಿಯಲ್ಲಿ ಸಿಗುವಂಥ ನೀರು ಅನ್ನೋದು ಸಂಜೀವಿನಿ ಥರ ನಮಗೆ ಕೆಲಸ ಮಾಡೋದಕ್ಕೆ ಆ ಮಂತ್ರಗಳನ್ನು ನಾವು ಉಚ್ಚಾರಣೆ ಮಾಡೋದ್ರಿಂದ ನಮ್ಮಲ್ಲಿರೋಂಥ ಎಷ್ಟೋ ದೋಷಗಳು ಹೋಗುತ್ತೆ. ಅಕಸ್ಮಾತು ಕೆಲವೊಬ್ರು ಹೇಳ್ತಾರೋ, ಅಯ್ಯೋ ಇದನ್ನ ಹೇಳಿದ ತಕ್ಷಣ ನಾವು ಶ್ರೀಮಂತರಾಗ್ಬಿಡ್ತೀವ, ಅಥವಾ ನಾವು ಅಂದ್ಕೊಂಡಿದ್ದೆಲ್ಲ ಇವತ್ತು ಈ ಮಂತ್ರ ಉಚ್ಚಾರಣೆ ಮಾಡಿ ನನಗೆ ಕೋಟಿ ರೂಪಾಯಿ ಬಂದ್ಬಿಡ್ಲಿ ಅಂತ ಅಂದರೆ ಖಂಡಿತವಾಗ್ಲೂ ಅದೆಲ್ಲ ನಾನು ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಒಂದು ನಂಬಿಕೆಯ ಆಧಾರದ ಮೇಲೆ ನಮ್ಮ ಹಿಂದೂ ಸನಾತನ ಧರ್ಮ ಅನ್ನೋದು ನಿಂತಿರೋದು. ಒಂದು ನಂಬಿಕೆ ಮೇಲೆ ನೀವು ಮಾಡ್ತಾ ಹೋದಾಗ ಅಥವಾ ನಿಮ್ಮ ಇಷ್ಟವಾದ ದೈವನ ನೀವು ಪ್ರಾರ್ಥನೆ ಮಾಡಿ ನೀವು ಕೇಳ್ಕೊಂಡಾಗ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಯಾಕಂದರೆ ಆ ಮಂತ್ರಗಳಿಗೆ ಅಂತ ಶಕ್ತಿ ಇರುತ್ತೆ. ಆ ದೇವತೆಗಳು ಅಂದರೆ ನಮ್ಮ ಪ್ರಕೃತಿಯಲ್ಲಿ ಇರುವಂಥ ದೇವತೆಗಳು ಯಾವಾಗಲೂ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದನ್ನ ನಮ್ಮ ಸುತ್ತಮುತ್ತ ಖಂಡಿತವಾಗ್ಲೂ ಇಡ್ತಾರೆ. ಯಾಕಂದರೆ ದೇವರಿದ್ದಾನೆ ಅಂತಲೇ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಮಲಗೋವರೆಗೂ ಪ್ರತಿಯೊಂದು ವಸ್ತುಗಳಲ್ಲೂ ನಾವು ದೇವರನ್ನ ಕಾಣ್ತೀವಿ. ನಂಬಿಕೆನೇ ಇಲ್ಲ ಅಂದಿದ್ರೆ ಯಾರ ಮನೆಯಲ್ಲೂ ಇವತ್ತು ದೇವರ ಫೋಟೋ ಇರ್ಬೋದು, ವಿಗ್ರಹಗಳಿರ್ಬೋದು, ಅಥವಾ ದೇವರ ಗರ್ಭಗುಡಿಲಿರುವಂಥ ವಿಗ್ರಹಗಳಿಗೆ ನಾವು ಪೂಜೆ ಮಾಡೋಕ್ಕೆ ಯಾರೂ ಹೋಗ್ತಾ ಇರಲ್ಲ. ಎಲ್ಲ ಒಂದು ನಂಬಿಕೆಯ ಆಧಾರದ ಮೇಲೆ ನಡೀತಾ ಇರೋದ್ರಿಂದ ನಮ್ಮ ಪ್ರಕೃತಿಯಲ್ಲಿರುವಂಥ ದೇವತೆಗಳ ಅನುಗ್ರಹದ ತರಂಗಗಳ ಮೂಲಕ ನಮ್ಮ ದೇಹದಲ್ಲಿ ಏನಾದರೂ ನೆಗೆಟಿವಿಟಿ ಅನ್ನೋದಿದ್ರೆ ಆ ತಾಮ್ರದ ಚೊಂಬಿನಲ್ಲಿ ನಾವು ಮಂತ್ರೋಪಚಾರಗಳನ್ನು ಮಾಡಿ ಹೇಳ್ಕೊಳ್ಳೋದ್ರಿಂದ ಆ ನೀರನ್ನು ನಾವು ಸೇವನೆ ಮಾಡೋದ್ರಿಂದ ಅದು ತೀರ್ಥವಾಗಿರುತ್ತೆ. ಆ ತೀರ್ಥದ ಮುಖಾಂತರ ನಮ್ಮಲ್ಲಿರೋ ಅಂಥದ್ದು ಯಾವುದೋ ಒಂದು ಕರ್ಮ ಅನ್ನೋದು ಇದ್ದರೆ ಆ ಕರ್ಮ ಹೋಗಿ ನಮಗೆ ಶುಭ ಉಂಟು ಆಗೋಕ್ಕೆ ಯಾವುದೋ ಒಂದು ರೀತಿ ಅದು ಒಂದು ಒಳ್ಳೆಯ ರೀತಿಯ ಪಾಸಿಟಿವ್ ಎನರ್ಜಿನ ನಮಗೆ ಕೊಡೋದಕ್ಕೆ ಅದು ಸಹಾಯ ಮಾಡುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ನಿಮ್ಮ ಇಷ್ಟದ ದೈವದ ಹೆಸರನ್ನು ಹೇಳಿ ಆ ಇಷ್ಟ ದೈವದ ಮಂತ್ರನ ಉಚ್ಚಾರಣೆ ಮಾಡಿ ಆ ತೀರ್ಥನ ಅಂದರೆ ನೀವು ಒಂದು ಚಿಕ್ಕ ಚೊಂಬನ್ನ ತಗೊಳ್ಳಿ, ದೊಡ್ಡ ಚೊಂಬು ಬೇಡ. ಅಟ್ಲೀಸ್ಟ್ ಒಂದು ಚಿಕ್ಕ ಗ್ಲಾಸಷ್ಟು ನೀರನ್ನು ಇಟ್ಟು ಅದಕ್ಕೆ ನೀವು ತುಳಸಿನ ಹಾಕಿ ಅದನ್ನು ನೀವು ಕುಡಿತಾ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಅಥವಾ ನಿಮಗೆ ಬಂದಿರೋಂಥ ಕಂಟಕಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಅಥವಾ ನಿಮಗೆ ಯಾರಾದರೂ ತೊಂದರೆ ಕೊಡ್ತಾ ಇದ್ದರೆ ಆ ಥರ ತೊಂದರೆಗಳಿಂದ ಎಲ್ಲ ನಿವಾರಣೆ ಆಗಬೇಕು ಅಂದಾಗ ನಿಮಗೆ ಇಷ್ಟವಾದ ದೈವನ ಪ್ರಾರ್ಥನೆ ಮಾಡಿ, ಮಂತ್ರಗಳನ್ನು ಉಚ್ಚಾರಣೆ ಮಾಡಿ, ಆ ನೀರನ್ನು ಸೇವನೆ ಮಾಡುವಂಥ ಅಭ್ಯಾಸನ ರೂಢಿಸ್ಕೊಂಡಾಗ ಖಂಡಿತವಾಗ್ಲೂ ನಮಗೆ ಒಳ್ಳೆಯದಾಗುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಇದು ಒಂದು ನಂಬಿಕೆಯ ಆಧಾರದ ಮೇಲೆ ತಿಳಿಸಿರೋ ಅಂತಹ ಒಂದು ಚಿಕ್ಕ ತಾಂತ್ರಿಕ ಪ್ರಯೋಗ ಆಗಿದೆ. ಇಷ್ಟ ಇದ್ದರೆ ಮಾತ್ರ ಮಾಡ್ಕೊಳ್ಳಿ ಅಷ್ಟೇ. ನಾನು ಯಾವುದನ್ನೇ ಆಗಲಿ ನಾನು ಬಲವಂತವಾಗಿ ನಾನು ಹೇಳ್ಕೊಡೋಕ್ಕೆ ಹೋಗಲ್ಲ. ಯಾಕಂದರೆ ನಾವು ನಂಬಿಕೆನೇ ಆಧರಿಸಬೇಕೇ ಹೊರತು ಮೂಢನಂಬಿಕೆಯನ್ನು ನಾನು ಖಂಡಿತವಾಗ್ಲೂ ನಾನು ಬಳಸೋಕೆ ಇಷ್ಟಪಡಲ್ಲ. ಯಾಕಂದರೆ ಮೂಢನಂಬಿಕೆಗಳಿಂದ ಜೀವನ ಹಾಳು ಮಾಡ್ಕೊಳ್ಳೋದು, ಮೌಢ್ಯತೆಯಿಂದ ನಮ್ಮ ಹಿಂದೂ ಸನಾತನ ಧರ್ಮನ ನಾವು ಕೆಟ್ಟ ರೀತಿ ಬಳಸ್ಕೊಳ್ಳೋ ಅಂಥದ್ದು ಖಂಡಿತವಾಗ್ಲೂ ನಾನು ಪ್ರಯತ್ನ ಮಾಡೋದಿಲ್ಲ. ಗ್ರಂಥದಲ್ಲಿರೋಂಥ ವಿಚಾರಗಳನ್ನು ನಮಗೆ ಸರಿ ಅನಿಸಿದ್ರೆ ಒಂದು ಪ್ರಯತ್ನ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಮಾಡೋ ಅಂಥದ್ದನ್ನ ಹೇಳ್ಕೊಡ್ತಿದ್ದೀನಿ ಹೊರತು ಖಂಡಿತವಾಗ್ಲೂ ಇಲ್ಲಿ ಯಾವುದೇ ರೀತಿಯ ಮೂಢನಂಬಿಕೆಗಳು, ಮೌಢ್ಯತೆಗಳನ್ನ ನಾನು ಬೆಳೆಸೋ ಅಂಥದ್ದು ಖಂಡಿತವಾಗ್ಲೂ ಇಷ್ಟಪಡೋದಿಲ್ಲ. ನಿಮಗೆ ಸರಿ ಅನಿಸಿದ್ರೆ ಖಂಡಿತವಾಗ್ಲೂ ಒಮ್ಮೆ ಪ್ರಯತ್ನ ಪಟ್ಟು ಮಾಡ್ಕೊಳ್ಳಿ. ಯಾಕಂದರೆ ಇವತ್ತು ಸಂಕಷ್ಟ ಚತುರ್ಥಿ ಇದೆ, ಅದರಲ್ಲೂ ವಿಶೇಷವಾಗಿ ಇವತ್ತು ಶುಕ್ರವಾರ ಇದೆ. ನಿಮಗೆ ಇಷ್ಟ ಆದರೆ ಗಣಪತಿ ಮಂತ್ರಗಳನ್ನು ಹೇಳ್ಕೊಳ್ಳಿ, ಇಲ್ಲ ಅಂದರೆ ದುರ್ಗಾದೇವಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ, ಸಾಧ್ಯವಾದರೆ ಮಹಾಲಕ್ಷ್ಮಿಯ ಮಂತ್ರಗಳನ್ನು ಉಚ್ಚಾರಣೆ ಮಾಡಿ ನೀವು ಆ ತಾಮ್ರದ ಚೊಂಬಿಗೆ ಶುದ್ಧವಾದ ನೀರನ್ನು ಹಾಕಿ ಒಂದೇ ಒಂದು ತುಳಸಿ ದಳನ ಹಾಕಿ ನೀವು ನಿಮಗೆ ಯಾವುದು ಬೇಕು ಅಂತ ನೀವು ನಿಮ್ಮ ಪ್ರಕೃತಿಯಲ್ಲಿರುವಂಥ ದೇವತೆನ ನೀವು ಇಷ್ಟು ದಿನದೊಳಗಡೆ ನಮಗೆ ಆಗಲಿ ಅಂತ ನೀವು ಕೇಳಿಕೊಂಡು ನೀವು ಸೇವನೆ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿರುವಂಥ ನೆಗೆಟಿವಿಟಿ ಅಂದರೆ ನಮಗೆ ಗೊತ್ತಿಲ್ಲದಂಗೆ ಋಣಬಾಧೆಗಳು, ಶಾಪಬಾಧೆಗಳು, ಪಿತೃಬಾಧೆಗಳು ಅನ್ನೋದು ನಮ್ಗೆ ಗೊತ್ತಿಲ್ಲದಂಗೆ ನಮ್ಮ ಸುತ್ತಮುತ್ತ ಇರ್ತಾ ಇರುತ್ತೆ. ಅಂಥ ದೋಷಗಳೆಲ್ಲ ಹೋಗಲಿ. ನಮ್ಮ ದೇಹದಲ್ಲಿರೋಂಥ ನೆಗೆಟಿವಿಟಿ ಹೋದಾಗ ನಮಗೆ ಗೊತ್ತಿಲ್ಲದಂಗೆ ನಾವೇ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ದೇಹದಲ್ಲಿ ಉತ್ಪತ್ತಿ ಆದಾಗ ನಮಗೆ ಒಳ್ಳೆ ಆಲೋಚನೆಗಳು ಬರುತ್ತೆ, ಒಳ್ಳೆ ಮನಸ್ಸು ಬರುತ್ತೆ. ಆವಾಗ ನಾವೇ ನಮಗೆ ಗೊತ್ತಿಲ್ಲದಂಗೆ ಯಾವುದೋ ಒಂದು ಕೆಲಸ ಕಾರ್ಯಗಳಲ್ಲಿ ತೊಡಗಿದಾಗ ಅಲ್ಲಿ ನಾವು ಅಂದ್ಕೊಂಡಿರೋಂಥದ್ದನ್ನು ನಾವು ಆ ಕೆಲಸಗಳನ್ನು ಮಾಡಿದಾಗ ಹಣ ಬರುತ್ತೆ, ಅಥವಾ ನಾವು ಅಂದ್ಕೊಂಡಿರೋ ಅಂಥ ಆಸೆಗಳು ನೆರವೇರೋದಕ್ಕೆ ನಮಗೆ ಒಂದು ದಾರಿ ಆಗುತ್ತೆ. ನಮಗೆ ಗೊತ್ತಿಲ್ಲದಂಗೆ ಯಾವುದೋ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ನಮ್ಮ ದೇಹ ಮತ್ತು ಮನಸ್ಸು ಪ್ರಚೋದಿಸುತ್ತೆ. ಆವಾಗ ನಾವು ನಮಗೆ ಗೊತ್ತಿಲ್ಲದಂಗೆ ನಮ್ಮ ಕಷ್ಟ ಒಂದಲ್ಲ ಒಂದು ರೂಪದಲ್ಲಿ ಬಗೆಹರುವಂಥ ಪ್ರಯತ್ನಕ್ಕೆ ಇದೊಂದು ದಾರಿದೀಪವಾಗಿ ಈ ತಾಂತ್ರಿಕ ಪ್ರಯೋಗ ಕೆಲಸ ಮಾಡಿಕೊಡುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನಿಮಗೆ ಸರಿ ಅನ್ಸಿದ್ರೆ ಮಾತ್ರ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.